Ashraya Colony ನಾನಾವಾಡಿಯಲ್ಲಿ ಪ್ರಾಣಿ ಪ್ರಿಯರು ಮತ್ತು ಸ್ಥಳೀಯ ನಿವಾಸಿಗಳ ನಡುವೆ ರಂಪಾಟ ನಡೆದ ಘಟನೆ ನಡೆದಿದೆ. ನಗರದಲ್ಲಿ ನಾಯಿಗಳು ಮಕ್ಕಳ ಮೇಲೆ ದಾಳಿ ಮಾಡ್ತಿವೆ. ಇದರಿಂದ ಸಾಕಷ್ಟು ಮಕ್ಕಳಿಗೆ ತೊಂದರೆ ಅನುಭವಿಸುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಆಗ್ರಹಿಸಿದ್ರು.
ಇವ್ರು ಇದ್ರಲ್ರಿ ಸರ್, ನೀವು ಇದ್ರಲ್ಲ, तुम्ही होता की नाही होत?
ಗೇಟ್ಗೆಲ್ಲ ಬಡದಾರ್ರಿ. ಬಡದ ಕಳ್ಸ್ರಿ ಅದನ್ನ, ನಾವು ಕೊಲ್ಬೇಕು ಅವ್ನ, ನಾವು ಕೊಲ್ಬೇಕು ಅವ್ನ,
कसा दोन काठी घेऊन येऊन
नाही ऐका खरं,
ಹಿಂಗೆಲ್ಲ ಅಂದಾರ.
कसा बसला?
ನಾ ಏನ್ ಅನ್ನತ್ತೀನಿ, ಕೊಲ್ಬೇಡ್ರಿ,
तो का कशासाठी केला सांगा.
हा,
ಕೊಲ್ಬೇಡ್ರಿ.
अहो, त्याचं तुम्ही फील म्हणजे तुम्ही, मी काय म्हणतोय, नाही नाही केलं नाही हो.
घरावर यायचं काय हो? माझ्या माझ्या कुत्रा हे केला, हे कॉलनीचा कुत्रा आहे.
तुम्हाला ते नुसतं येऊन विचारायसाठी आलता असं त्यांना हे नाही.
अरे विचारायचं नाही, येऊन आता पाठवून द्या. मी आता कसा काठी घेऊन स्ट्राईकला बसतात की तसं मारत बसला की नाही, तुम्ही बघितला की नाही?
ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಶ್ವಾನ ಪ್ರಿಯರು ಮಕ್ಕಳು ಬೀದಿ ನಾಯಿಗಳೊಂದಿಗೆ ಆಟವಾಡುತ್ತಿರುವುದು ಕಂಡುಬಂದಿದೆ. ಪ್ರಾಣಿ ಪ್ರಿಯರು ನಾಯಿಗಳಿಗೆ ಲಸಿಕೆ ಹಾಕಿ ಕ್ರಿಮಿನಾಶಕ ಮಾಡಿದ್ದಾರೆ. ಪ್ರಾಣಿ ಪ್ರಿಯರ ಪ್ರಕಾರ ಕೆಲವು ಜನರು ಉದ್ದೇಶಪೂರ್ವಕವಾಗಿ ಯಾವುದೇ ಕಾರಣವಿಲ್ಲದೆ ಇಲ್ಲಿ ನಾಯಿಗಳನ್ನ ಕೊಲ್ಲಲು ಪ್ರಯತ್ನಿಸುತ್ತಿದ್ದಾರೆ. ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಗಳ ಪ್ರಕಾರ ನಾಗರಿಕರಿಗೆ ಬೀದಿ ನಾಯಿಗಳಿಗೆ ಆಹಾರ ನೀಡುವ ಹಕ್ಕಿದೆ ಎಂದು ಪ್ರತಿಪಾದಿಸಿದರು. ಸಂಕಲ್ಪ ಹಿಂದೆ, ಕೆಎಂಎಂ Kannada news, Belagavi.